ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB LSG ಪಂದ್ಯ ಶುರು ಆಗಿಂತ ಮುಂಚೆ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳಬೇಕು. ಪ್ರಾಕ್ಟೀಸಲ್ಲಿ ರಜತ್ ಪಟ್ಟಿದಾರ್ ಮತ್ತು ವಿರಾಟ್ ಕೊಹ್ಲಿ, ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಕುಮಾರ್ ಅವರು ಮಿಂಚಿದ್ದಾರೆ ಅಂತ ಹೇಳಬೇಕು ಗುರು. ಹಾಗಾದರೆ ಯಾವ ರೀತಿ ಆಟ ಆಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ಇರ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ 2024ರಲ್ಲಿ RCB ತಂಡ ನಾಲ್ಕನೇ ಪಂದ್ಯ ಆಡ್ಸಿ ಅಂತ ಹೇಳಬೇಕು. ಆಲ್ರೆಡಿ ಎರಡು ಪಂದ್ಯ ಸೋತಿದ್ದೇವೆ, ಒಂದು ಪಂದ್ಯ ಗೆದ್ದಿದ್ದೇವೆ ಅಂತ ಹೇಳಬೇಕು. ಈ ಸೀಸನಲ್ಲಿ ಎರಡನೇ ಗೆಲುವು ಕಾಣ್ತಾರೆ RCB ತಂಡ ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. LSG ವಿರುದ್ಧ ನಮ್ಮ ರೆಕಾರ್ಡ್ ಚೆನ್ನಾಗಿದೆ ಅಂತ ಹೇಳಬೇಕು. ಅದೆಷ್ಟೇ ಸ್ಟ್ರಾಂಗ್ ಇದ್ರೂ ಕೂಡ ಅವ್ರದ್ದು ಚೆನ್ನಾಗಿ ಆಡಿದ್ದೀವಿ ಅಂತ ಹೇಳಬೇಕು. ಲಾಸ್ಟ್ ಇಯರ್ಸು ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಇವ್ರದ್ದು ಸೋತಿದೆ ಅಂತ ಹೇಳಬೇಕು. ಹೈಯೆಸ್ಟ್ ಚೇಸ್ ಆಗಿತ್ತು ಅಂತ ಹೇಳಬೇಕು LSG ತಂಡಕ್ಕೆ. ಲಾಸ್ಟ್ ಬಾಲ್ ಫಿನಿಶಿಂಗ್ ಆಗಿತ್ತು ಅಂತ ಹೇಳಬೇಕು. ಆ ಮ್ಯಾಚು ಏನೇನೋ ಗಲಾಟೆ ಗಿಲಾಟೆ ಆಯಿತು ಬಿಡಿ, ಗೌತಮ್ ಗಂಭೀರ್ ಇದ್ರು. ಆದರೆ ಈ ವರ್ಷ ಅವ್ರು ಇಲ್ಲ ಅಂತ ಹೇಳಬೇಕು, ಅಷ್ಟೊಂದು ಗಲಾಟೆ ಆಗೋದಿಲ್ಲ. ಆದರೆ ವಿರಾಟ್ ಕೊಹ್ಲಿ, ರಜತ್ ಪಟ್ಟಿದಾರ್ ಮತ್ತು ವಿಜಯ್ ವೈಶಾಖ್ ಕುಮಾರ್ ಯಾವ ರೀತಿ ಆಟ ಆಡಿದ್ರು ಅನ್ನೋದಾಯ್ತು ಅಂದರೆ ಗುರು, ಮೊದಲಿಗೆ ರಜತ್ ಪಟ್ಟಿದಾರ್ ವಿಚಾರಕ್ಕೆ ಹೋಗ್ತೀನಿ. ಅವರು ಫಾರ್ಮ್ ಇರ್ತಿಲ್ಲ, ಆದರೆ ಈಗ ಪ್ರಾಕ್ಟೀಸಲ್ಲಿ ಸ್ವಲ್ಪ ಫಾರ್ಮಿಗೆ ಬಂದಾರೆ ಅಂತ ಹೇಳ್ಬೇಕು ಗುರು. 49 ಬಾಲಲ್ಲಿ 78 ರನ್ ಹೊಡೆದಾರೆ ಅಂತ ಹೇಳ್ಬೇಕು ಗುರು. ಸ್ವಲ್ಪ ಪರವಾಗಿಲ್ಲ, ಫಾರ್ಮಿಗೆ ಬರ್ತಾವ್ರು. ಇದರಲ್ಲಿ 3 ಸಿಕ್ಸ್ ಮತ್ತು 2 ಫೋರ್ ಇತ್ತು ಅಂತ ಹೇಳ್ಬೇಕು. ಅಷ್ಟೊಂದು ಸ್ಟ್ರೈಕ್ ರೇಟಲ್ಲಿ ಆಡಲ್ಲ ಅಂದ್ರೂ ಕೂಡ ಫಾರ್ಮಿಗೆ ಬಂದಿದ್ದಾರೆ ಅಂತ ಹೇಳ್ಬೇಕು. ಇನ್ನು ವಿರಾಟ್ ಕೊಹ್ಲಿ ವಿಚಾರಕ್ಕೆ ಹೋಯ್ತು ಅಂತಾರೆ ಗುರು, ಇವ್ರು ಮಾತ್ರ ಬೆಂಕಿ ಫಾರ್ಮ್ ಅಂತ ಹೇಳ್ಬೇಕು ಗುರು. 52 ಬಾಲಲ್ಲಿ 109 ರನ್ ಹೊಡೆದ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ಔಟ್ ಆದರು ಅಂತ ಹೇಳ್ಬೇಕು. ಇದರಲ್ಲಿ 5 ಸಿಕ್ಸ್ ಮತ್ತು 6 ಫೋರ್ ಇತ್ತು ಅಂತ ಹೇಳ್ಬೇಕು. ನಾವು ವಿಜಯ್ ವೈಶಾಖ್ ಕುಮಾರ್ ವಿಚಾರಕ್ಕೆ ಹೋಯ್ತು ಅಂತ ಗುರು, ಇದು ಗುರು ನಮ್ಮ ಕನ್ನಡಿಗನ ತಾಕತ್ತು ಗುರು ಅಂತ ಹೇಳ್ಬೇಕು. ಆ ರೀತಿ ಬೌಲಿಂಗ್ ಮಾಡಿದಾರೆ ಅಂತ ಹೇಳ್ಬೇಕು ಗುರು. ಇವತ್ತು ಕನ್ನಡಿಗರ ಸೆಣಸಾಟ ಹೇಗಿರುತ್ತೆ ಅಂತ ನೋಡಬೇಕು. ಆ ಕಡೆ KL Rahul ಆಯಿತು ಅಂದರೆ ಈ ಕಡೆ ವಿಜಯ್ ವೈಶಾಖ್ ಇರ್ತಾರೆ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡಿದ್ರು ವಿಜಯ್ ವೈಶಾಖ್ ಆಯಿತು ಅಂದರೆ ಗುರು 4 ವಿಕೆಟ್ ಹಾಕಿದ್ದಾರೆ ಅಂತ ಹೇಳ್ಬೇಕು. ಕೇವಲ 20 ರನ್ ಕೊಟ್ಟು 4 ವಿಕೆಟ್ ಹಾಕಿದ್ದಾರೆ ಅಂತ ಹೇಳ್ಬೇಕು ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಅಂತ ಹೇಳ್ತೀನಿ ಗುರು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಅಂತ ಬಯಸೋಣ ಗುರು. ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋ ಸ್ಟೋರಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.